ಆಗಿನ ಜಮಾನದಲ್ಲಿ ಕೋಟಿಗೆ ಎಷ್ಟು ಸೊನ್ನೆ ಬರುತ್ತದೆ ಎಂಬುದು ಗೊತ್ತಿಲ್ಲದ ಕಾಲ. ದೇವರಿಗೆ ಏಳು ಕೋಟಿ ಏಳು ಕೋಟಿ ಉಘೇ, ಏಳು ಕೋಟಿ ಭಂಡ ಭಂಡಾರದ ಒಡೆಯ ಅಂತ ಕರೆಯುತ್ತಿದ್ದರು. ಆದರೆ ಈಗ ನಟನಟಿಯರ ಸಂಭಾವನೆ ಕೋಟಿಗಟ್ಟಲೆ. ನಟನಟಿಯರ ಸಂಭಾವನೆ ಕೇಳಿದರೆ ಅಥವಾ ಓದಿದರೆ ನಾನೂ ಏಕೆ ನಟನಾಗಬಾರದು ಎಂದು ಅನಿಸದೇ ಇರಲಾರದು. ಬಣ್ಣದ ಲೋಕದ ಲೋಕವೇ ಹಾಗೆ. ನಟನಾಗಬೇಕೆಂದು ಮಹಾನಗರಕ್ಕೆ ಬಂದು ಕೈ ಸುಟ್ಟುಕೊಳ್ಳುವವರೇ ಜಾಸ್ತಿ. ಇಲ್ಲಿ ನಾನು ಮಾತನಾಡುವ ವಿಷಯ ನಟನಟಿಯರ ಸಂಭಾವನೆ ಕುರಿತು ನಾನು ಮಾತನಾಡುತ್ತಿದ್ದೇನೆ. ಈ ವಿಷಯವಿಷ್ಟವಾದರೆ ನಿಮಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈಗಿನ ಮುಖ್ಯ ಭೂಮಿಕೆಯಲ್ಲಿ ಅಥವಾ ನಾಯಕನ ಸಂಭಾವನೆ ಒಂದು ವರ್ಷಕ್ಕೆ ಒಂಬತ್ತರಿಂದ ಐವತ್ತರಿಂದ ನೂರು ಕೋಟಿ. ಅಷ್ಟಾಗಿ ಅವರು ಮಾಡಿದ ಸಂ ನಟನೆಯನ್ನು ಗಂಟೆಗಳಲ್ಲಿ ಲೆಕ್ಕ ಹಾಕಿದರೆ ಅಂದಾಜು ಒಂದು ತಿಂಗಳು ಹಿಡಿದರೆ ಅದು ತಿಂಗಳಕ್ಕೆ ಸಂಬಳ ಸಮಾನವಾಯಿತು ಸಂಬಳಕ್ಕೆ ಸಮಾನವಾಯಿತು. ಉನ್ನತ ವಿಜ್ಞಾನಿಗಳು, ವೈದ್ಯರು, ಇಂಜಿನಿಯರು, ನಾಸಾ ವಿಜ್ಞಾನಿಗಳು, ಪ್ರಾಧ್ಯಾಪಕರು ಮುಂತಾದವರು ವರ್ಷಕ್ಕೆ ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ಪಡೆಯುವ ನಮ್ಮ ಭಾರತ ದೇಶದಲ್ಲಿ ಚಲನಚಿತ್ರ ನಟನೊಬ್ಬ ವರ್ಷಕ್ಕೆ ಹತ್ತು ಕೋಟಿಯಿಂದ ನೂರು ಕೋಟಿ ಗಳಿಸುತ್ತಾನೆ. ದೇಶದ ಅಭಿವೃದ್ಧಿಯಲ್ಲಿ ಇವರ ಕೊಡುಗೆ ಏನು? ದೇಶದ ಅಷ್ಟು ದೇಶದ ಅಷ್ಟೇ ಏಕೆ, ವಿಶ್ವದ ಅಗ್ರಗಣ್ಯ ವಿಜ್ಞಾನಿಗಳು ನೂರು ಕೋಟಿ ಗಳಿಸಲು ಒಂದು ಜನ್ಮ ಸಾಕಾಗುವುದಿಲ್ಲ. ಇಂದು ದೇಶದ ಹೊಸ ಪೀಳಿಗೆಯನ್ನು ಆಕರ್ಷಿಸುವ ಮೂರು ಕ್ಷೇತ್ರಗಳೆಂದರೆ ಸಿನಿಮಾ, ಕ್ರಿಕೆಟ್, ರಾಜಕೀಯ ಮತ್ತು ಮೂರು ಕ್ಷೇತ್ರಗಳಲ್ಲಿ ದುಡಿಯುವ ಗಳಿಕೆ ಮತ್ತು ಪ್ರತಿಷ್ಠೆ ಎಲ್ಲ ಮಿತಿಗಳನ್ನು ಮೀರಿ ನಿಂತಿದೆ. ಈ ಮೂರು ಕ್ಷೇತ್ರಗಳಲ್ಲಿ ಆಧುನಿಕ ಯುವಕರ ಆದರ್ಶಗಳಾಗಿವೆ. ಆದ್ದರಿಂದ ಇದರಿಂದ ಸಮಾಜಕ್ಕೆ ಏನೂ ಉಪಯೋಗವಿಲ್ಲ. ಇದರಿಂದ ಜಿ ಡಿ ಪಿ ಗ್ರೋತ್ ಆಗುವುದಿಲ್ಲ. ಚಿತ್ರರಂಗದಲ್ಲಿ ಡ್ರಗ್ಸ್, ವೇಶ್ಯಾವಾಟಿಕೆ, ಕ್ರಿಕೆಟ್ನಲ್ಲಿ ಮ್ಯಾಚ್ ಫಿಕ್ಸಿಂಗ್, ಗೂಂಡಾಗಿರಿ ಮತ್ತು ರಾಜಕೀಯದಲ್ಲಿ ಭ್ರಷ್ಟಾಚಾರ, ಈ ಎಲ್ಲದರ ಹಿಂದೆ ಹಣದ ಪ್ರಾಮುಖ್ಯತೆ ಇದೆ. ಅವರಿಗೆ ಇಷ್ಟು ಗಳಿಸಲು ಸಹಾಯ ಮಾಡುವವರು ಜನಸಾಮಾನ್ಯರು. ನಿಧಾನವಾಗಿ ಇವರು ನಮ್ಮನ್ನು ದರೋಡೆ ಮಾಡಲು ಪ್ರಾರಂಭಿಸಿದರು. ಅದಕ್ಕೆ ಕುಮ್ಮಕ್ಕು ಕೊಟ್ಟು ಕುಮ್ಮಕ್ಕು ಕೊಟ್ಟವರು ನಾವೇ. ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಮೂವತ್ತು ನಲವತ್ತು ವರ್ಷ ಹಿಂದೆ ನಟರು ಸಾಮಾನ್ಯ ಸಂಬಳ ಪಡೆಯುತ್ತಿದ್ದರು. ಕ್ರಿಕೆಟಿಗರು ಇಷ್ಟು ಆದಾಯ ಗಳಿಸುತ್ತಿರಲಿಲ್ವ? ರಾಜಕಾರಣಿಗಳ ಸಂಬಳ ಇರಲಿಲ್ಲ, ಭ್ರಷ್ಟಾಚಾರವಿರಲಿಲ್ಲ. ನಿಧಾನವಾಗಿ ಯೋಚಿಸಿ, ಇವರು ನಮ್ಮ ದೊಡೆ ದರೋಡೆಯನ್ನು ಮಾಡಲು ಪ್ರಾರಂಭಿಸಿದ್ದಾರೆ. ಇದು ಇದಕ್ಕೆ ಸಹಕರಿಸಿದ್ದು ನಮ್ಮದೇ ತಪ್ಪು.